ಸಾವಿತ್ರಿಬಾ ಫುಲೆಯವರ ಬಾಲ್ಯ ಜೀವನ.
ಅಣ್ಣ ಅಣ್ಣ, ನಾನು ಓದ್ತೀನಿ.
ಹೆಣ್ಮಕ್ಳು ಓದ್ತಾರನ? ಹೋಗೋ ಆಯಿ, ಅಡಿಗೆ ಮಾಡ್ಬೇಕಾದ್ರೆ ರೊಟ್ಟಿ ಮಾಡು.
ಆಯಿ ಆಯಿ, ನಾನು ಓದ್ತೀನಿ.
ಯಾರ ಹೆಣ್ಮಕ್ಳು ಓದ್ತಾರ? ಕುತ್ಕ, ರೊಟ್ಟಿ ಸುಡ. ನೀನೇನಾರು ಓದಕ್ ಹೋದ್ರ ನಮ್ಗೆ ಶಗಣಿ ಇಡ್ತಾರ. ಅಲ್ಲಿ ಪಕ್ಕದ ಮನೆ ಹುಡುಗಿ ನೋಡಲ್ಲ, 5 ವರ್ಷ ಆಯ್ತು ಮದುವೆ ಆಗಿ, ನೀನು ಮುಗಿಯಕ್ಕಾಗಿನ ಒಂದಾಟ ಮದುವೆ ಮಾಡ. ಬರೀ ಓದ್ತೈತೆ ಓದ್ತೈತಿ. ನೀ ಏನಾರ ಓದಿದ್ರ ಊರಾಗ ನಮ್ಗೆ ತಲೆ ಎತ್ಕೊಂಡು ಓಡಾಡಕ್ಕಾಗಲ್ಲ. ನಾವೇ ಊರಿಂದ ಭಾಸ್ಕರ ಹಾಕ್ತಾರ ನಮಗ. ನಾವೇ ಊರಿನಲ್ಲಿ ಇರ್ಬೇಕು ಇರ್ಬಾರ್ದ? ಓದ್ತಾ ಓದ್ತಾ ಮದುವೆ ಮಾಡೋದು.
ಸಕಾಯ್ತಿ, ಕುಡಿಯಕ್ ನೀರ್ ತಂಬರ.
ಹಾ, ತರ್ತೀನಿ ತರ್ತೀನಿ. ಅಲ್ಲ ನೋಡ್ರಿ, ಸಾವಿತ್ರಿ ಓದ್ತಾ ಅಂತಲ್ಲ, 8 ವರ್ಷ ಐತ್ರಿ, ಯಾವಾಗ ಮದುವೆ ಮಾಡೋದ್ರಿ?
ಹಾ, ಮಾಡ ಮಾಡ. ನಿನಗೆ ಎಟ್ರ ಬುದ್ಧಿ ಐತಲ್ಲ, ಹೆಣ್ಮಕ್ಳಾರು ಓದ್ತಾರ. ನಿನ್ನ ಓದ್ಸಿದ್ರೆ ನನಗೆಲ್ಲ ಲಾಭ ಐತಿ. ಗಂಡ್ ಮಕ್ಳನ್ನಾರ ಓದ್ಸಿದ್ರ ವಂಶಾರ ಬೆಳಿತೈತಿ.
ಮಾಡ್ಸಿ ಜಲ್ದಿ. ಅಲ್ಲಿ ಪಕ್ಕದ ಮನೆ 5 ವರ್ಷ ಐತ್ರಲ್ಲ ಮದುವೆ ಮಾಡಿ, ಆಕಿಗೆ 8 ವರ್ಷ ಐತ್ರಿ ಅಲ್ಲೇ ಮುದುಕಿ ಯಾಕೆ ಬಂತು?
ಹಾ, ಮಾಡ ಮಾಡ, ಮಾಡಿ ಕಳ್ಸಿದ್ ನಾವು.
ಓದ್ತಾ ಅಂತ ಓದ್ತಾ ಮದುವೆ ಮಾಡ್ತೀಯ ಅಂದ್ರೆ. ಓದ್ಲ ರೊಟ್ಟಿ ಸುಡಾಕ್ರಿ ಅಲ್ಲೇ. ಹಾ, ಬರ್ರಿ, ಊಟಕ್ಕೆ ಊಟ ಆಗೈತ್ ಬರ್ರಿ.
ಸಾವಿತ್ರಿ, ಸಾವಿತ್ರಿ, ಏನ್ ಮಾಡ್ಕಚ್ಚ ಉಣ್ಣಕ್? ಏನಿದೆ ಅದು?
ಏನಿಲ್ಲಪ್ಪ.
ನೀನ್ ಈಗ ನಾಜಿಗಾರ ದೊಡ್ಡವ್ರ ಮತ್ತೆ ಕೇಳ. ಓದ್ಬೇಡ ಅಂತ ಹೇಳಿದ್ರ ನಾನು ನೀ ಓದಿದ್ದೆಲ್ಲ ಬುಕ್ ನೋಡ್, ನಾನು ಅವ್ರ ಸುಟ್ಟಾಕ್ಬಿಡ್ತೀನಿ.
ಬೇಡಪ್ಪ ಬೇಡ.
ಏಯ್ ನಡಿ.
ಸಾವಿತ್ರಿ, ಬರ್ರಿ, ಊಟ ಮಾಡಿ ಬರ್ರಿ.
ನನಗೆ ಬೇಡ.
ಅಂತಲ್ಲ, ಬಾ, ಊಟ ಮಾಡಿ ಬರ್ರಿ.
ಸಾವಿತ್ರಿಬಾ ಫುಲೆಯವರ ಮದುವೆ ವಿವಾಹ ಅವರ 8ನೇ ವಯಸ್ಸಿನಲ್ಲಿ ಜ್ಯೋತಿಬಾ ಫುಲೆಯವರ ಜೊತೆಗೆ ನಡೆಯಿತು. ಸಾವಿತ್ರಿಬಾ ಫುಲೆಯವರ ಓದಿಗೆ ಗಂಡನ ನೆರವು.
ಅಡಿಗೆ ಮುಗೀತು, ಮನೆ ಕೆಲಸ.
ಹಬ್ಬ, ಎಷ್ಟೊಂದು ಬುಕ್ಸ್ ಇದಾವೆ ಇಲ್ಲಿ. ನಾನು ಏನಾರ ಓದಿದ್ರೆ ನಾನು ಓದ್ತಿದ್ದೆ.
ಸಾವಿತ್ರಿ, ಸಾವಿತ್ರಿ, ಏನದು?
ಕೊಡಿಲ್ಲಿ, ಕೊಡು.
ಓ, ನಿಂಗ್ ಪುಸ್ತಕ ಅಂದ್ರೆ ಇಷ್ಟನಾ?
ಹೌದು.
ನಿಂಗ್ ಓದಕ್ ಬರುತ್ತಾ?
ನನಗೆ ಯಾರು ಕಲ್ಸಿಲ್ಲ ಓದೋದು.
ನಾ ಕಲಿಸ್ತೀನಿ, ಓದ್ತೀಯಾ?
ಹಾ, ನೀವು ಕಲಿಸ್ತೀರಾ?
ಹ್ಮ್.
ನಾನು ಪುಸ್ತಕ ಓದೋದ್ ನೋಡಿ ನೀವು ಬೈತೀರಾ ಅನ್ಕೊಂಡಿದ್ದೆ.
ಇಲ್ಲ, ನಾನು ಯಾಕೆ ಬೈಲಿ?
ನಾನು ಒಂದ್ಸಲಿ ಚಿಕ್ಕವಳಿದ್ದಾಗ ನಾನು ಬುಕ್ ಓದ್ಬೇಕಾದ್ರೆ ನಮ್ಮ ಅಪ್ಪ ಬಂದು ಸುಟ್ಟಾಕ್ಬಿಟ್ರು.
ಹೌದಾ? ಜ್ಞಾನ ಯಾರ ಆಸ್ತಿನೂ ಅಲ್ಲ, ಅದನ್ನ ಕಲಿಯಕ್ಕೆ ಒಳ್ಳೆ ಮನ್ಸಿರ್ಬೇಕು. ಅದು ನಿನ್ನೆಲ್ಲ ಐತಿ. ನಾನು ಓದಿಸ್ತೀನಿ, ನೀ ಓದ್ತೀಯಾ?
ಆದ್ರೆ ಎಲ್ಲರೂ ಹೆಣ್ಮಕ್ಳು ಓದೋದು ಪಾಪ ಅಂತಾರಲ್ಲ.
ಈ ಸಮಾಜನ ಹಿಂಗ, ಈ ಸಮಾಜನ ಹಿಂಗ, ಅದು ಅವರ ಮೂಢನಂಬಿಕೆ. ನಾನೇನ್ ಓದಿಸ್ತೀನಿ, ಓದ್ತೀಯಾ?
ನಾನ್ ಸಿದ್ಧ.
ಸಾವಿತ್ರಿ, ನಿಂಗೆ ಓದೋದನ್ನ ಕಲಿಸ್ತೀನಿ. ಇದು ನೋಡಿಲ್ಲಿ, ಅ.
ಆ.
ಇದು ಆ.
ಆ.
ಇ.
ಇ.
ಈ.
ಈ ಅಕ್ಷರ ಎಷ್ಟ್ ಚೆನ್ನಾಗಿದೆ. ನಾನು ತಿದ್ ಕಲಿತೀನಿ, ಕೊಡು. ಆ, ಆ, ಈ. ನೋಡ್ರಿ, ಸರಿ ಆಯ್ತಾ?
ಹಾ, ಶಬಾಷ್.
ಮಹಿಳೆಯರಿಗೆ ಅಕ್ಷರ ಕಲಿಸಲು ಹೊರಟಿದ್ದ ಹಾದಿಯಲ್ಲಿ ಸಾವಿತ್ರಿಬಾ ಫುಲೆಯವರು ಅನುಭವಿಸಿದ ಅವಮಾನಗಳು.
ಆಯಿ, ಆಯಿ, ಸಾವಿತ್ರಮ್ಮ.
ಬಂದ್ಬಿಟ್ಟೆ. ನಿನ್ ನೆರಳು ನನ್ ಮಕ್ಕಳ ಮ್ಯಾಗ ಬಿದ್ರ ಅನಿಷ್ಟ. ಊರ್ಮೂದೇವಿ. ಹ್ಮ್.
ಸರಿ, ಓದಿರ ಏನ್ ಮಾಡಕದಿ? ಅಡಿಗೆ ಮಾಡ ತಪ್ಪುತ್ತ, ಮೊಸರು ತಿಕ್ಕ ತಪ್ಪುತ್ತ, ಮಕ್ಳು ಹೆರ ತಪ್ಪುತ್ತ, ಅವ್ನ್ ತೊಳೆ ತಪ್ಪುತ್ತ. ನೀ ಕೆಡದಲ್ದೆ ನಮ್ಮ ಮಕ್ಕಳನ್ನೆಲ್ಲ ಕೆಡಿಸ್ತಿ. ನೀನು ಮದುವೆಯಾಗಿ ಊಟ್ರಿಗೆ ಮದುವೆ ಆಗಂತ ಹೇಳ್ಬೇಕು. ಓದ್ತಾ ಓದ್ತಾ ಮೂದೇವಿ, ಊರ್ ಮೂದೇವಿ, ದರಿದ್ರ.
ಬಂದ್ಬಿಟ್ಟೆ ಬಂದ್ಬಿಟ್ಟೆ. ನಿನ್ನ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲನ? ಹೆಣ್ ಜೊತೆಗೆ ಹೋಗ್ಬಂದಿನಿ, ಬಾರಿ ಕಾರ್ಬಾರ್ ಮಾಡ್ತಾಳ ತುರಾಕ್.
ಈಕಿಗೆ ಹಿಂಗ ಹೇಳಿದ್ರ ಸರಿ ಹೋಗಲ್ಲ. ಕಸ ಹಾಕ್ರಿ, ಕಸ ಹಾಕ್ರಿ, ಕೆಸರುಗ್ರಿ.
ಹೇಳೋರಿಲ್ಲ, ಕೇಳೋರಿಲ್ಲ, ದೊಡ್ಡ ಕಾರ್ಬಾರ ಆಗ್ಬಿಟ್ಟಿದ.
ಏ, ಏನಿದು ಗಲಾಟೆ?
ಈಕಿದ ನೋಡ್ರಿ ನಡೆಕಚ್ಚಿರ ಸಾವಿತ್ರಿ ಓದ್ಬೇಕ ನಮ್ಮೂರ್ ಮಕ್ಕಳನ್ನೆಲ್ಲ ಕೆಡ್ಸಕತ್ತಾಳ.
ಹೆಣ್ಮಕ್ಳು ಹೊರಗಡೆ ಬರ್ಬಾರ್ದು. ನೋಡಲ್ಲಿ ನನ್ನ ಹೆಂಡತಿನ ಹೆಂಗ್ ಬಡ್ದ್ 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 ಒಳಗ ಇಟ್ಕೊಂಡಿನಿ. ಈಕಿಗೆ ಹಿಂಗಾದ್ರ ಸರಿ ಹೋಗಲ್ಲ. ಊರ್ ಜನ ಕೂಡ ಬೇಸ್ಕಾರ ಹಾಕ್ಸನ್ರಿ. ಈಕಿ ದೊಡ್ಡ ಕಾರ್ಬಾರ್ ಆಗ್ಬಿಟ್ಟಾಳ. ಊರ್ ಜನ ಮತ್ತೆ ಯಾರು ಕೇಳಲ್ಲ.
ಹೌದೌದು, ಸರಿ ಸರಿ.
ನೀವೆಷ್ಟೇ ಬೈದ್ರು ಪುರುಷನ ದರ್ಪದಲ್ಲಿ ಹೆಣ್ಣು ಎಲ್ಲಿ ನರಳ್ತಾ ಇರ್ತಾಳೋ ನಾನು ಅಲ್ಲಿರ್ತೀನಿ.
ಈ ಕಸ ಹೋಗ್ರಿ, ಕಸ.
ಎಂತ ಜನ ಏನೋ ಎಲ್ಲ ಕೆಸರು.
ನಮಸ್ತೆ ಮಾತಾಜಿ.
ಎಲ್ಲರೂ ಕುಡ್ರಿ ಕುಡ್ರಿ. ಇವತ್ತು ನಾನು ನಿಮಗೆ ಕನ್ನಡ ಅ ಆ ಇ ಕಲಿಸ್ನು, ಕಲಿತೀರಾ?
ಬಾರವ್ವ ನೀ ಕಲಿಯವ್ವ ನೀ ತಿಳಿಯವ್ವ ನೀ ತಿಳಿದು ನಡೆಯವ್ವ. ಬಾರವ್ವ ನೀ ಕಲಿಯವ್ವ ನೀ ತಿಳಿಯವ್ವ ನೀ ತಿಳಿದು ನಡೆಯವ್ವ. ಓದಿನಿಂದ ಮುಕ್ತಿಯು ಹೊಸ ಕಾಲದ ಯುಕ್ತಿಯು, ಓದಿನಿಂದ ಮುಕ್ತಿಯು ಹೊಸ ಕಾಲದ ಯುಕ್ತಿಯು. ಅಕ್ಷರದ ಅರಿವು ಶ್ರೀರಕ್ಷೆಯು, ಅಕ್ಷರದ ಅರಿವು ಶ್ರೀರಕ್ಷೆಯು. ಹೊಸ ಯುಗಕ್ಕೆ ನಾಂದಿಯ ಹಾಡುವ, ಹೊಸ ಯುಗಕ್ಕೆ ನಾಂದಿಯ ಹಾಡುವ. ಅಲ್ಲಿ ಒಂದಾಗಿ ನವ ಸಮಾಜ ಕಟ್ಟುವ, ಅಲ್ಲಿ ಒಂದಾಗಿ ನವ ಸಮಾಜ ಕಟ್ಟುವ. ಬಾರವ್ವ ನೀ ಕಲಿಯವ್ವ ನೀ ತಿಳಿಯವ್ವ ನೀ ತಿಳಿದು ನಡೆಯವ್ವ.
ಸಾವಿತ್ರಿ, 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 ಏನ್ ಯೋಚನೆ ಮಾಡಕತ್ತಿ? ನಾ ಕರೆದ್ರ ನೋಡಲ್ಲ.
ಏನಿಲ್ಲ.
ಏನ್ ಯೋಚನೆ ಮಾಡಕತ್ತಿ? ಇವತ್ತೇನೇ ನಡ್ದೈತಿ ನಂಗೆಲ್ಲ ಗೊತ್ತೈತಿ, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಈ ಸಮಾಜನ ಹಿಂಗ. ಅವರು ಅಜ್ಞಾನನೇ ಜಾಸ್ತಿ ಅನ್ಕೊಂಡಿದ್ದಾರೆ. ಜನ ಹೆಣ್ಣಿಗೆ ಶಿಕ್ಷಿತೆಯನ್ನಾಗಿ ಮಾಡುವುದು ಪಾಪ ಅನ್ಕೊಂಡಿದ್ದಾರೆ. ಆದ್ರೆ ನಾವು ತೋರಿಸೋಣ, ಅಜ್ಞಾನದಿಂದ ನಾಳೆಯಿಂದ ಹೊರತಂದರೆ ಈ ಅಜ್ಞಾನವನ್ನೇ, ಈ ಸಮಾಜವನ್ನೇ ಅಜ್ಞಾನದಿಂದ ಹೊರತಂದಂತೆ ಎಂದು ತೋರಿಸೋಣ.
ನೀವು ನನಗೆ ಶಿಕ್ಷಣ ಕೊಟ್ಟಿದ್ದೀರಿ. ನಾನು ಈಗ ಎಲ್ಲ ತಿಳಿದುಕೊಂಡಿದ್ದೇನೆ. ಎಲ್ಲರೂ ನಮಗೆ ಅವಮಾನ ಮಾಡೇ ಮಾಡುತ್ತಾರೆ. ನಾನು ಅದಕ್ಕೆ ಬೇಜಾರು ಮಾಡಿಕೊಂಡಿಲ್ಲ. ನಾನು ಅದನ್ನೇ ಯೋಚಿಸುತ್ತಿದ್ದೇನೆ. ಎಲ್ಲಿಯವರೆಗೂ ಈ ಜನರು ಅಜ್ಞಾನ ಅಂಧಕಾರದ ಒಳಗೆ ಇರುತ್ತಾರೆ? ನಾವು ಇವರನ್ನು ಶಿಕ್ಷಿತರನ್ನಾಗಿ ಮಾಡಲೇಬೇಕು. ಎಲ್ಲಿಯವರೆಗೂ ಮಹಿಳೆಯರು ಮತ್ತು ಸಮಾಜದ ಕೆಳಭಾಗದ ಜನರು ಶಿಕ್ಷಿತರಾಗಿ ಆಗುವುದಿಲ್ಲವೋ ಅಲ್ಲಿಯವರೆಗೂ ನಾನು ಶಿಕ್ಷಣವನ್ನು ಸಾರುತ್ತಲೇ ಇರುತ್ತೇನೆ. ಇದು ನನ್ನ ದೃಢ ಸಂಕಲ್ಪವಾಗಿದೆ.
ನಾನು ನಿನ್ನ ಕೆಲಸಕ್ಕೆ ಬೆನ್ನೆಲುಬಾಗಿರುತ್ತೇನೆ.
ಸಾವಿತ್ರಮ್ಮ, ಸಾವಿತ್ರಮ್ಮ. ನಮ್ ತಪ್ಪು ನಮಗೆ ಅರಿವಾಗೈತಿ. ನಮಗ್ ಕ್ಷಮಿಸ್ಬಿಡಮ್ಮ. ನಾವು ನಿಮಗೆ ಬಹಳ ಅವಮಾನ ಮಾಡಿದ್ವಿ. ನಮಗೂ ಓದ್ಬೇಕಂತ ಬಹಳ ಆಸೆ ಆಗೈತಿ.
ನೀವು ಓದ್ತೀರಂತ ನನಗೆ ಬಹಳ ಖುಷಿ ಆಯ್ತು. ನಾ ಈ ದಿನಕ್ಕೋಸ್ಕರ ಕಾಯ್ತಿದ್ದೆ. ಬರ್ರಿ, ಎಲ್ಲರನ್ನು ಓದಿಸ್ತೀನಿ.
ಸಾವಿತ್ರಿಬಾಯಿ ಫುಲೆಯವರು ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ. ಇವರನ್ನು ಅಕ್ಷರದವ್ವ ಎಂದು ಕರೆಯುತ್ತೇವೆ. ಬಾಲ್ಯ ವಿವಾಹ ಮತ್ತು ಪುರುಷ ಪ್ರಧಾನ ಸಮಾಜ ಕಟ್ಟುಪಾಡುಗಳಿಗೆ ಸಿಲುಕಿ ತಮ್ಮ 8ನೇ ವಯಸ್ಸಿನಲ್ಲೇ ಬಾಲ್ಯ ವಿವಾಹವಾಗಿದ್ದರು. ಆದರೆ ಅವರ ಪತಿ ಜ್ಯೋತಿಬಾ ಫುಲೆಯವರು ಅವರ ಸಹಕಾರದಿಂದ ಅಕ್ಷರವನ್ನು ಕಲಿತಿದ್ದಲ್ಲದೆ ಸಮಾಜದಲ್ಲಿನ ಶಿಕ್ಷಣ ವಂಚಿತರಿಗೆ ಮತ್ತು ಮಹಿಳೆಯರಿಗೆ ಶಿಕ್ಷಣ ಕಲಿಸಿ ಅವರ ಬಾಳನ್ನೇ ಬೆಳಗಿದವರು. ಈ ನಾಟಕದ ಮೂಲಕ ಅವರಿಗೆ ನಮ್ಮದೊಂದು ನಮನ.
ಮೂಢ ಜನ ಬದುಕಿದ್ದ ಆ ಕಾಲ, ಹರಡಿತ್ತು ಮೂಢನಂಬಿಕೆಯ ಜಾಲ. ಆಡುವ ಮಕ್ಕಳ ಕೈಯಲ್ಲಿ ಕಂದ, ಅದುವೇ ಆಗಿತ್ತು ಆ ಸಮಾಜಕ್ಕೆ ಚಂದ. ಹೆಣ್ಣು ಓದಿದರೆ ತಪ್ಪು, ಇದನ ಮರುಮಾತನಾಡದೆ ಒಪ್ಪು. ಬಾಲ್ಯ ವಿವಾಹಕ್ಕೆ ಸೆರೆಯಾದಳೊಬ್ಬಳು ಬಾಲೆ, ಗಂಡನೇ ಅವಳ ಓದಿಗೆ ಸ್ಫೂರ್ತಿ ಸೆಲೆ. ಅವರ ಸಮಾಜ ಸುಧಾರಣೆಯ ಹಾದಿ, ಹತ್ತು ಹಲವು ಅವಮಾನಗಳಿಗೆ ನಾಂದಿ. ಎಲ್ಲವ ಮೀರಿ ನಿಂತಳು ಸಾವಿತ್ರಿಬಾಯಿ, ಆದಳು ಅಕ್ಷರದ ಮಹತಾಯಿ. ಸಾವಿತ್ರಿಬಾಯಿ, ಸಾವಿತ್ರಿಬಾಯಿ, ನಿನಗೊಂದು ನಮನ, ನಿನಗೊಂದು ನಮನ.
ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆಯವರಿಗೆ ನಮ್ಮದೊಂದು ಸಲಾಂ.